ಶ್ರೀಮದುಜ್ಜಯಿನಿ ಸದ್ಧರ್ಮ ಸಿಂಹಾಸನ ಪೀಠದ ಮೂಲ ಪುರುಷ ವಿಶ್ವಬಂಧು ರೇವಣ ಸಿದ್ಧೇಶರ ಕರುಣೆಯ ಕಂದ, ತೆಲುಗು ಬಾಳು ಸಿದ್ಧನಿಗೆ ತರಳಬಾಳೆಂದು ಆಶೀರ್ವಚನವನಿತ್ತ ಆಶೀರ್ವಚನವನಿತ್ತ ತರಳಬಾಳು ಬೃಹನ್ಮಠದ ಆದಿಪುರುಷ ಮರುಳ ಸಿದ್ಧರ ಸಿರಿಚರಣಾರವಿಂದಗಳಿಗಾನತವನರ್ಪೆಂ ಆನತವನರ್ಪೆಂ. ಶ್ರೀಮದುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಒಂದು ಸಾವಿರ ಸಿರಿಗೆರೆಯ ನಿಜ ಗುರು ಮಹಾಸಮಯ ನಿಷ್ಠರು ಜ್ಞಾನಾನ್ನ ತ್ರಿವಿಧ ದಾಸೋಹಿಗಳ್ ತರಳುಬಾಳ ಹುಣ್ಣಿಮೆಯ ಪೋಷಕರ್ ಮಹಾವಿಭೂತಿ ಮಾತೃಹೃದಯಿ ಲಿಂಗೈಕ್ಯ ಜಗದ್ಗುರು ಶ್ರೀ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಿಗೆ ಶಿರಬಾಗಿ ಕರಜೋಡಿಪೆಂ, ಶಿರವಾಗಿ ಕರಜೋಡಿಪೆಂ. ಶ್ರೀಮದುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶರ್ ಆ ಒಂದು ಸಾವಿರದ ನೂರೆಂಟು ಶ್ರೀ ಶ್ರೀ ಶಿವಕುಮಾರ ಶಿವ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳ ಕರಕಮಲ ಸಂಜಾತರ್ ಸದ್ಧರ್ಮ ಪೀಠದ ಸದ್ಧರ್ಮ ನ್ಯಾಯಪೀಠದಿ ಅವರಿವರನ್ನದೆ ನ್ಯಾಯವಿತ್ತವರ್, ಆಧುನಿಕ ತಂತ್ರಜ್ಞಾನ ಕೋವಿದರ್, ಆಧುನಿಕ ವೈಚಾರಿಕತೆಯಂ ನಾಡಿಗರ್ಪಿಸಿದ ತ್ರಿವಿಧ ದಾಸೋಹಿಗಳ್, ಬಹುಭಾಷಾ ಕೋವಿದರ್, ಸಂಗೀತಜ್ಞರ್, ವಚನಗಾನ ಸುದೆಯಂ ಜಗವು ಉಣಬಡಿಸಿದ ಮಹಾಚಿಂತಕರ್, ಮನುಕುಲದುದ್ಧಾರಮಂ ಕಾಯಕವಾಗಿ ಕೈಗೊಂಡಿರ್ಪ ಮಹಾಕೃಷಿಕರ್, ವರಮಮತಾಮಯಿ ಆಧುನಿಕ ದಾರಿದೀಪ ನೊಂದವರ ಊರುಗೋಲು ತರಳಬಾಳು ಜಗದ್ಗುರು ಶ್ರೀ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳ ಚರಣಾರವಿಂದಗಳಿಗ ವಂದಿಪೆಂ. ಗ್ರಾಮೀಣ ಪ್ರತಿಭೆಗಳನ್ನುದ್ಧರಿಸಲು ಜ್ಞಾನಾನ್ನ ದಾಸೋಹವನಿತ್ತು ಮನೆಯ ಮಕ್ಕಳ ಬೋಲ್ ಪ್ರೀತಿಯಂ ತೋರಿ ದೇಶಾಭ್ಯುದಯಕ್ಕೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಂ ನೀಡುತ್ತಿರ್ಪ ವರಸಿರಿಗೆರೆಯ ತರಳಬಾಳು ವಿದ್ಯಾಸಂಸ್ಥೆಯ ಹೆಗ್ಗಳಿಕೆಯನೇ ಬಣ್ಣಿಪೆಂ, ಹೆಗ್ಗಳಿಕೆಯನೇ ಏ ಬಣ್ಣಿಪೆಂ. ಅರ್ತಿಯನು ತಲೈ ತಂದ ಕನ್ನಡದ ಕಂದಮ್ಮಗಳ ಜ್ಞಾನದಾಹಮಂ, ಅರ್ತಿಯನು ತಲೈ ತಂದ ಕನ್ನಡದ ಕಂದಮ್ಮಗಳ ಭಾಷಾ ಜ್ಞಾನಮಂ ತಿದ್ದಿ ತೀಡುತ್ತಾ ಅಹರ್ನಿಶಿ ಕನ್ನಡ ತಾಯ ಸೇವೆಯಂ ಮಾಡುತ್ತಾ ಕನ್ನಡಕ್ಕಾಗಿ ತನುಮನ ಧನವ ಮುಡಿಪಾಗಿರಿಸಿರ್ಪ ಸಿರಿಗೆರೆಯ ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯ ಗುರು ಶ್ರೇಷ್ಠ ಬಂಧು ಭಗಿನಿಯರಿಗ ವಂದಿಪೆಂ.